ಎಲ್ಲರಿಗೂ ನಮಸ್ಕಾರ. KFETA Kannada YouTube channel ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ growth VS inflation, ಅಂದ್ರೆ ಬೆಳವಣಿಗೆ ಮತ್ತು ಬೆಲೆ ಏರಿಕೆ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. growth ಅಂದ್ರೆ ಏನು? ಬೆಳವಣಿಗೆ ಅಂತ ಹೇಳ್ತೀವಿ. ನಮ್ಮ ದೇಶ ಆಗಿರ್ಲಿ, ಯಾವುದೇ ಒಂದು ದೇಶ ಆಗಿರ್ಲಿ, ತನ್ನ ಪ್ರಜೆಗಳು ಕಟ್ಟುವಂತಹ ತೆರಿಗೆ ಆಧಾರದ ಮೇಲೆ ಮತ್ತೆ ಆ ಒಂದು ದೇಶ ಮಾಡುವಂತಹ ವಾಣಿಜ್ಯ ಚಟುವಟಿಕೆಗಳೇನಿದೆ, ಅದು ಆಮದಾಗಿರ್ಲಿ ರಫ್ತಾಗಿರ್ಲಿ, ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ ನಾವೇನ್ ಹೇಳ್ತೀವೋ ಅದರ ಮೇಲೆ ಆ ಒಂದು ದೇಶದ ಒಂದು ಎಕಾನಮಿ ಅವಲಂಬಿತವಾಗಿರುತ್ತೆ. ಅಥವಾ ಅರ್ಥಶಾಸ್ತ್ರ ಅಂತ ನಾವೇನ್ ಹೇಳ್ತೀವೋ ಆ ಒಂದು ಅರ್ಥಶಾಸ್ತ್ರದ ಒಂದು ತತ್ವ ಏನು ಅಂದ್ರೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಸಂಗ್ರಹಿಸೋದು ಅನ್ನುವಂಥ ವಿಚಾರ ಇದೆ. ಸೊ ಒಂದು ದೇಶ ಬೆಳವಣಿಗೆ ಆಗ್ಬೇಕು ಅಂದ್ರೆ ದೇಶಕ್ಕೆ ತನ್ನದೇ ಆದಂತಹ ಒಂದು ಅಂಕಿಅಂಶ ಇರುತ್ತೆ ಬೆಳವಣಿಗೆಗೆ ಸಂಬಂಧಪಟ್ಟಂತೆ. ಅದನ್ನ ನಾವು GDP ಅಂತ ಹೇಳ್ತೀವಿ, ಗ್ರೋಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಸರಿ, ಸೊ ಈಗ ಬೆಳವಣಿಗೆ ಅಂದ್ರೆ growth ಜಾಸ್ತಿ ಆಗ್ತಾ ಇದೆ ಒಂದು ದೇಶದಲ್ಲಿ ಅಂದಾಗ ಸಾಮಾನ್ಯವಾಗಿ ಏನಾಗುತ್ತೆ, ಆ ಬೆಳವಣಿಗೆ ಅನುಗುಣವಾಗಿ ಬೆಲೆ ಏರಿಕೆನೂ ಸಹ ಜಾಸ್ತಿ ಆಗ್ತಾನೆ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಬೆಲೆ ಏರಿಕೆ ಯಾವುದರ ಮೇಲೆ ಅವಲಂಬಿತವಾಗಿರುತ್ತೆ ಅಂದ್ರೆ demand ಅಂಡ್ supply ಮೇಲೆ ಅವಲಂಬಿತ ಆಗಿರುತ್ತೆ. ಸೊ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ ಅಂದಾಗ demand ಸಹ ಜಾಸ್ತಿ ಆಗುತ್ತೆ, supply ಕಮ್ಮಿ ಆಗುತ್ತೆ. ಈ ಒಂದು ಅಂಶವನ್ನ ನಾವು ತಿಳ್ಕೊಬೇಕಾಗುತ್ತೆ. ಸೊ ಬೇಸಿಕ್ ಎಕನಾಮಿಕ್ಸ್ ಅಲ್ಲಿ ಹೇಳುವಂತ ಒಂದು ಅಂಶ ಇದಾಗಿರುತ್ತೆ. ಸೊ ಇದನ್ನ ನಾನು ಗ್ಯಾಸ್ ಸ್ಟವ್ಗೆ ಹೋಲಿಸ್ಬಿಟ್ಟು ಈ ಒಂದು ಕಾನ್ಸೆಪ್ಟ್ ಅನ್ನ ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ ಈ ಒಂದು ವಿಡಿಯೋದಲ್ಲಿ. ಈ ರೆಗ್ಯುಲೇಟರ್ ಅಂತ ನಾವು ನೋಡಿರ್ತೀವಿ, ಗ್ಯಾಸ್ ಸ್ಟವ್ ಹಚ್ಚಬೇಕಾದ್ರೆ ರೆಗ್ಯುಲೇಟರ್ ಇರುತ್ತೆ. ಆ ರೆಗ್ಯುಲೇಟರ್ನ ನಾವು ಆನ್ ಅಲ್ಲಿ ಇಟ್ವಿ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಬೆಂಕಿ ಬರುತ್ತೆ, ಸಿಮ್ ಅಲ್ಲಿ ಇಟ್ಟಿದ್ರೆ ಕಮ್ಮಿ ಆಗುತ್ತೆ, ಮತ್ತೆ ಆಫ್ ಆದ್ರೆ ಯಾವುದೇ ರೀತಿಯಾಗಿ ಬೆಂಕಿ ಬರೋದಿಲ್ಲ ಅಂದ್ರೆ ಸ್ಟವ್ ಅಲ್ಲಿ. ಹಾಗೇನೆ supply ಇರುತ್ತೆ. ಆ supply ಎಲ್ಲಿಂದ ಬರುತ್ತೆ ಆ ಒಂದು ರೆಗ್ಯುಲೇಟರ್ಗೆ? ಗ್ಯಾಸಿನ supply ಅಂದ್ರೆ ಒಂದು ಸಿಲಿಂಡರ್ ಮೂಲಕ ಬರುತ್ತೆ ಅನ್ನುವಂಥ ಒಂದು ಅಂಶ. ಸೊ ಈಗ ಒಂದು ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ ಗೃಹಿಣಿಯವರು. ಆ ಗೃಹಿಣಿಯರು ಅಡುಗೆ ಮಾಡ್ಬೇಕಾದ್ರೆ demand ಅಂಡ್ supply ಗೆ ಅನುಗುಣವಾಗಿ ಅವರು ಮಾಡುವಂತ ಅಡುಗೆಯ ಸಮಯದಲ್ಲೂ ಸಹ ವ್ಯತ್ಯಾಸ ಇರುತ್ತೆ. demand ಅಂಡ್ supply ಅಂದ್ರೆ ಏನು? ಒಂದು ವೇಳೆ ಮನೆಗೆ ಯಾರು ಗೆಸ್ಟ್ ಬಂದ್ರು ಅಂದಾಗ ಖಂಡಿತವಾಗ್ಲಿ ಒಂದು ರೀತಿ ಒಂದು demand ಸೃಷ್ಟಿ ಆಯ್ತಲ್ಲಿ, ಎಕ್ಸಸ್ ಆಗಿ ಆ ಒಂದು ವ್ಯಕ್ತಿಯ ಇರುವಿಕೆಯ ತನಕ ಆ ವ್ಯಕ್ತಿಗೆ ಆಹಾರಗಳನ್ನ ನೀಡುವಂತ ಅವಶ್ಯಕತೆ ಬಂದಾಗ ಕ್ರಮೇಣವಾಗಿ ಏನಾಗುತ್ತೆ, ಆ ಒಂದು ಸ್ಟವ್ ಸಿಮ್ಮಲ್ಲಿ ಇರೋದು ಆನಿಗೆ ಹೋಗುತ್ತೆ. ಅದೇ ಒಂದು ಮನೆಯಲ್ಲಿ ಬರೀ ಹಸ್ಬೆಂಡ್ ಅಂಡ್ ವೈಫ್ ಇದ್ದಾರೆ ಅಥವಾ ಒಬ್ಬರೇ ವ್ಯಕ್ತಿ ಇದ್ರೂ ಸಹ ಅಡುಗೆ ಮಾಡೋದಕ್ಕೆ ಅವರ ಒಂದು ಸಾಮಗ್ರಿಗಳಾಗಿರ್ಲಿ ಪದಾರ್ಥಗಳಾಗಿರ್ಲಿ ಅದರ ಅವಶ್ಯಕತೆಗಳು ಪೂರೈಕೆಗಳು ಬಹಳ ಕಮ್ಮಿ ಇರುತ್ತೆ. ಸೊ ಮನೆಗೆ ಅತಿಥಿಗಳು ಬಂದ್ರು ಅಂದಾಗ ನಾವು ಹೆಂಗೆ ಹೊರಗೆ ಸಾಮಾನೆಲ್ಲ ತಗೊಂಡ್ಬರ್ತೀವೋ ಆ ರೀತಿ demand ಸೃಷ್ಟಿ ಆಗೋದ್ರಿಂದ ನಾವು ಎಕ್ಸಸ್ ಆಗಿ ಒಂದಿಷ್ಟು ಪದಾರ್ಥಗಳನ್ನು ಸಹ ಮನೇಲಿ ಹೇಗೆ ಶೇಖರಣೆ ಮಾಡಿರ್ತಾರೋ ಅದನ್ನ ನಾವು supply ಅಂತ ಹೇಳ್ತೀವಿ. ಆ supply ಇದ್ದಷ್ಟು ನಮಗೆ ಅನುಕೂಲ ಆಗುತ್ತೆ. ಆ supply ಇರೋದ್ರಿಂದನೇ ಆ ಒಂದು ಮನೆಯಲ್ಲಿ ಆ ಗೆಸ್ಟ್ಗಳು ಬಂದ್ರು ಅತಿಥಿಗಳು ಬಂದ್ರು ಸಹ ಬೇಕಾದಂತಹ ಆಹಾರಗಳನ್ನ ಉಣಬಡಿಸಲು ಗೃಹಿಣಿಗೆ ಪೂರಕವಾಗಿರುತ್ತೆ ಅನ್ನುವಂಥ ಒಂದು ವಿಚಾರ. ಅದು ಗೃಹಿಣಿ ಮಾತ್ರ ಮಾಡಬೇಕು ಅನ್ನೋದಿಲ್ಲ, ಕೆಲವು ಕಡೆ ಈವನ್ ಹಸ್ಬೆಂಡ್ ಕುಕ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಸಹ ಈ ಒಂದು ಅವಶ್ಯಕತೆಗಳು ಬೇಕಾಗುತ್ತೆ, ಸರಬರಾಜು ಇರಬೇಕಾಗುತ್ತೆ, ಅದನ್ನ supply ಅಂತ ಹೇಳ್ತೀವಿ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನು ನಾನು inflation ಗೆ ಮತ್ತೆ demand ಅಂಡ್ supply ಗೆ ಹೋಲಿಸ್ತಾ ಇದ್ದೇನೆ.
ಸೊ ಅದೇನು ಅನ್ನೋದನ್ನ ನಾನು ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ತೀನಿ, ಅಂತಿಮವಾಗಿ ಹೇಳ್ತೀನಿ. ಈಗ ಬೆಲೆ ಏರಿಕೆ ಆಗ್ತಾ ಇದೆ ಅಂದಾಗ ತಕ್ಷಣ ಏನಾಗುತ್ತೆ, ಬೆಲೆ ಏರಿಕೆ ಆಗ್ತಾ ಹೋದಂಗೂ ಆ ಬಡ್ಡಿ ದರದಲ್ಲೂ ಸಹ ಗಣನೀಯವಾದಂತಹ ಏರಿಕೆನ ನಾವು ನೋಡ್ತೀವಿ. ಅದು ಬ್ಯಾಂಕಿನ interest rate ಆಗಿರ್ಲಿ ಅಥವಾ ಬ್ಯಾಂಕ್ ಡೆಪಾಸಿಟಿನ interest rate ಆಗಿರ್ಲಿ, ಅದರಲ್ಲಿ ಏರಿಕೆನ ಕಾಣ್ತೇವೆ. ಸೊ ಈ ರೀತಿ ಬ್ಯಾಂಕಿನಲ್ಲಿ interest rate ಜಾಸ್ತಿ ಆದಾಗ ಸಾಲ ಮಾಡಿರೋರು ಏನಿರ್ತಾರ, ಲೋನಿನ interest rate ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಲೋನಿನ interest rate ಜಾಸ್ತಿ ಆಗ್ತಾ ಹೋದಾಗ ಒಂದು ರೀತಿ ಹೊರೆಯಾಗಿ ಅದು ಪರಿಣಮಿಸುತ್ತೆ. ಹೊಸದಾಗಿ ಲೋನ್ಗಳನ್ನ ಖರೀದಿ ಮಾಡೋದಕ್ಕೆ, ಲೋನನ್ನ ಪಡ್ಕೊಳ್ಳೋದಕ್ಕೂ ಸಹ ಜನರು ಹಿಂದೇಟನ್ನ ಹಾಕ್ತಾರೆ ಅನ್ನುವಂಥ ವಿಚಾರ. ಸೊ ಈ ಲೋನನ್ನ ಪಡ್ಕೊಳ್ಳೋದಕ್ಕೆ ಜನರು ಹಿಂದೇಟನ್ನ ಹಾಕ್ತಾ ಹೋಗ್ಬೇಕಾದ್ರೆ ಏನಾಗುತ್ತೆ, ಎಕನಾಮಿ ಒಂದು ರೀತಿಯಾಗಿ ತಟಸ್ಥಿಕೆ ವಹಿಸುತ್ತೆ. ಸೊ ಒಂದು ತಟಸ್ಥಿಕೆ ಆಗ್ತಾ ಹೋಗುತ್ತೆ. ಆಮೇಲೆ ಲೋನೇ ತಗೊಂಡಿಲ್ಲ ಅಂದಾಗ ಏನಾಗುತ್ತೆ, demand ಜಾಸ್ತಿ, ಬೆಲೆ ಏರಿಕೆ ಆಗ್ತಾ ಇದೆ, demand ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಒಂದು ಮನೆ ಖರೀದಿ ಆಗಿರ್ಲಿ, ಕಾರ್ ಖರೀದಿ ಆಗಿರ್ಲಿ, ಅಥವಾ ಒಂದು ಬೈಕ್ ಖರೀದಿ ಆಗಿರ್ಲಿ, ಅವಾಗ ಏನಾಗುತ್ತೆ, ಕ್ರಮೇಣವಾಗಿ supply ಒಂದ್ ಕಡೆ ಶೇಖರಣೆ ಆಗ್ತಾ ಬರುತ್ತೆ. ಸೊ demand ಕಮ್ಮಿ ಆಯ್ತು, supply ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು ವಿಚಾರ. ಸೊ ಇದನ್ನ ಕಂಟ್ರೋಲ್ ಅಲ್ಲಿ ತರಬೇಕು ಅನ್ನೋದಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ದೇಶದಲ್ಲಿ RBI, ಕೇಂದ್ರ ಬ್ಯಾಂಕ್ ಅಂತ ಕರೆಯಲ್ಪಡುವಂತಹ ಸೆಂಟ್ರಲ್ ಬ್ಯಾಂಕ್ ಆದಂತಹ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನ್ ಮಾಡುತ್ತೆ, ಈ inflation ನ ಕಂಟ್ರೋಲ್ ಅಲ್ಲಿ ಇಡೋದಕ್ಕೋಸ್ಕರ interest rate ಅನ್ನ ಮೇಲೆ ಕೆಳಗೆ ಮಾಡ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಯಾವಾಗ ಈ ಒಂದು demand ಜಾಸ್ತಿ ಆಗಿಲ್ಲ, supply ಜಾಸ್ತಿ ಇದೆ, ಮತ್ತೆ ತುಂಬಾ ಜನಕ್ಕೆ ಲೋನಿಗೆ ಬಡ್ಡಿ ಕಟ್ಟಲು ಹೊರೆ ಆಗ್ತಾ ಇದೆ ಅಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಲೋನ್ಸ್ಗಳು ಡಿಫಾಲ್ಟ್ ಆಗುತ್ತೆ. ಅದನ್ನ ನಾವು NPA ಅಂತ ಹೇಳ್ತೀವಿ, ಅನುತ್ಪಾದಕ ಸಾಲ ಅಂತ ಹೇಳ್ತಾರೆ ಅದನ್ನ ಕನ್ನಡದಲ್ಲಿ, ನಾನ್ ಪರ್ಫಾರ್ಮಿಂಗ್ ಅಸೆಟ್. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಅದು ಆರ್ಥಿಕವಾಗಿ ಬ್ಯಾಂಕಿಗೂ ಸಹ ಒಂದು ರೀತಿ ಲಾಸ್ ಆಗುತ್ತೆ, ಎಕನಾಮಿಗೂ ಸಹ ಅದು ಒಂದು ರೀತಿ ಹೊರೆ ಆಗುತ್ತೆ. ಅದರಿಂದ RBI ಏನ್ ಮಾಡುತ್ತೆ, inflation ಗೆ ಒಂದು ಕಡಿವಾಣ ಹಾಕ್ಬೇಕು, ಬೆಲೆ ಏರಿಕೆಗೆ ಕಡಿವಾಣ ಹಾಕ್ಬೇಕು ಅಂತ interest rate ಅನ್ನ ಇಳಿಸೋದಕ್ಕೆ ಮುಂದಾಗುತ್ತೆ. ಸೊ ಆವಾಗ interest rate ನ ಇಳಿಸ್ತಾ ಹೋದಂಗು ಏನಾಗುತ್ತೆ, inflation ತಕ್ಕ ಮಟ್ಟಿಗೆ ಕೆಳಗೆ ಹೋಗುತ್ತೆ. growth ಆ ಒಂದು ಸಮಯದಲ್ಲಿ ಕಮ್ಮಿ ಆಗಿದ್ರು ಸಹ ಈ interest rate ಕಮ್ಮಿ ಆದ ಬಳಿಕ ಏನಾಗುತ್ತೆ, ಜನರಲ್ಲಿ ಒಂದು demand ಸೃಷ್ಟಿಯಾಗುತ್ತೆ, ಅಲ್ಲಿ ಒಂದು ಕಾಂಪಿಟೇಷನ್ ಸೃಷ್ಟಿಯಾಗುತ್ತೆ, ಲೋನ್ ತಗೊಳ್ಳುವಂತ ಒಂದು ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. supply ಆಲ್ರೆಡಿ ನಾನು ಹೇಳ್ದಂಗೆ ಜಾಸ್ತಿ ಇರೋದ್ರಿಂದ ಲಿಕ್ವಿಡಿಟಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಆಗುತ್ತೆ. ಸೊ ಅವಾಗ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ಲೋನ್ ಅನ್ನ ತಗೊಂತಾರೆ, ಯಾಕಂದ್ರೆ ಬಡ್ಡಿ ದರ ಕಮ್ಮಿ ಆಗಿದೆ, ಯಾಕಂದ್ರೆ inflation ಗೆ ಕಡಿವಾಣ ಹಾಕ್ಬೇಕು ಅಂತ RBI ಮಾಡ್ತಾ ಇದೆ. ಆದ್ರಿಂದ ಏನ್ ಮಾಡ್ತಾರೆ, inflation ಅನ್ನೋದೇನಾಗುತ್ತೆ, ಆ ಸಮಯಕ್ಕೆ ಅನುಗುಣವಾಗಿ ಲೋನ್ಸ್ ಅವೈಲೇಬಲ್ ಆದಾಗ ಜಾಸ್ತಿ ಪ್ರಮಾಣದಲ್ಲಿ ಸಾಲ ತಗೊಂಡು ಜನರು demand ಅನ್ನ ಸೃಷ್ಟಿ ಮಾಡ್ತಾ ಹೋಗ್ತಾರೆ. ಆ demand ಅನ್ನ ಸೃಷ್ಟಿ ಮಾಡ್ತಾ ಹೋದಾಗ ತಟಸ್ಥವಾಗಿರುವಂತಹ ಒಂದು ಎಕನಾಮಿ ಏನಾಗುತ್ತೆ, ಮತ್ತೆ ಚುರುಕುಗೊಂಡು ಮತ್ತೆ demand ಉದ್ಭವ ಆಗ್ತಾ ಹೋದಂಗು inflation ಮತ್ತೆ ಏರಿಕೆ ಆಗ್ಲಿಕ್ಕೆ ಶುರುವಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದು inflation ಏರಿಳಿತಗಳಾಗಿರ್ಲಿ, interest rate ಏರಿಳಿತಗಳಾಗಿರ್ಲಿ, ಇದನ್ನೆಲ್ಲ ನಿಗ್ರಹ ಮಾಡೋದು ಯಾರು, ಕಂಟ್ರೋಲ್ ಮಾಡೋದು ಯಾರು ಅಂದ್ರೆ ಕೇಂದ್ರ ಬ್ಯಾಂಕ್ ಆದಂತ RBI. So ಅದೇ ರೀತಿನೇ ನಾನು ಇದು ಹೇಳಿದೆ, ಈ ಗ್ಯಾಸ್ ಸ್ಟವ್ ಅಲ್ಲಿ ನಾವು ಹೇಗೆ ರೆಗ್ಯುಲೇಟರ್ ನ ಉಪಯೋಗಿಸ್ತೀವ ಸ್ಟವ್ ಅಲ್ಲಿ, ಆ ಒಂದು ಕೆಲಸವನ್ನ ಮಾಡ್ತಿರೋದು RBI ಅಂತ ನಾವು ಕಂಪೇರ್ ಮಾಡ್ಕೊಬಹುದು. ಮತ್ತೆ ಈ ಒಂದು supply ಏನಿದೆ, ನಮ್ಮ ಈ ಎಕನಾಮಿಕಲ್ ಸಪ್ಲೈಸ್ ಅಂತ ನಾವೇನ್ ಕರಿತೀವಿ, ಅದು ನಾವು ಗ್ಯಾಸ್ ಸಿಲಿಂಡರ್ಗೆ ಹೋಲಿಕೆ ಮಾಡ್ಬೋದು. demand ಅನ್ನ ನಾವೇನ್ ಮಾಡ್ಬೋದು, ಆಹಾರಕ್ಕೆ ಹೋಲಿಕೆ ಮಾಡ್ಬೋದು. ಒಬ್ಬೊಬ್ಬರಿಗೆ ಯಾವ್ಯಾವ ರೀತಿಯಾದಂತಹ ಆಹಾರ ಬೇಕು, ಮತ್ತೆ ಎಷ್ಟು ಬೇಗ ಬೇಕು, ಸೊ ಎಷ್ಟು ಬೇಗ ಬೇಕು ಅದಕ್ಕೆ ತಕ್ಕಂತೆ ರೆಗ್ಯುಲೇಟರ್ನ ನಾವು ಸಿಮ್ ಇಂದ ಆನ್ ಅಲ್ಲಿ ಇಟ್ಕೊಂತಾರೆ ಆ ರೀತಿ. ಮತ್ತೆ demand ಅನ್ನೋದು ಗೆಸ್ಟ್ಗಳು, ಸೊ ಅದು inflation ಅಥವಾ ಬೆಲೆ ಏರಿಕೆ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಇದರಲ್ಲಿ ಕಂಪ್ಯಾರಿಸನ್ ಮಾಡಿದಾಗ ಗೆಸ್ಟ್ಗಳು, ಯಾಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಗೆಸ್ಟ್ಗಳು ಮನೆಗೆ ಬಂದ್ರು ಅಂದಾಗ ಆಟೋಮೆಟಿಕಲಿ demand ಸೃಷ್ಟಿ ಆಯ್ತು. demand ಸೃಷ್ಟಿ ಆದಾಗ supply ಗಳ ಕೊರತೆಗಳು ಉದ್ಭವ ಆಗುತ್ತೆ. ಅವಾಗ ನಾವು ಮತ್ತೆ supply ನ ಜಾಸ್ತಿ ಮಾಡ್ಕೋಬೇಕಾಗುತ್ತೆ, ಅಂದ್ರೆ ಆಹಾರ ಸಾಮಗ್ರಿಗಳೆಲ್ಲ ತರಬೇಕಾಗುತ್ತೆ ಈ ಹಿಂದೆ ಹೇಳಿದಂಗೆ. ಸೊ ಅದ್ರ ಮೂಲಕ RBI ಹಿಂಗೆ ರೆಗ್ಯುಲೇಟ್ ಮಾಡುತ್ತೆ interest rate ಮತ್ತು inflation. ಅದೇ ರೀತಿ ಆ ಅಡುಗೆ ಮನೆಯಲ್ಲಿರುವಂತಹ ವ್ಯಕ್ತಿ, ಅದು ಗೃಹಿಣಿ ಆಗಿರ್ಲಿ, ಹಸ್ಬೆಂಡ್ ಆಗಿರ್ಲಿ, ಅಥವಾ ಚೆಫ್ ಆಗಿರ್ಲಿ, ಯಾರೇ ಆಗಿರ್ಲಿ, ಆ ಗ್ಯಾಸ್ನ, ಆ ಒಲೆನ ಜಾಸ್ತಿ ಸ್ಪೀಡ್ ಅಥವಾ ಸಿಮ್ಮಲ್ಲಿ ಇಡೋದಾಗಿರ್ಲಿ ಅಥವಾ ಆನಲ್ಲಿ ಇಡೋದಾಗಿರ್ಲಿ, ಬಂದಂತಹ ಗೆಸ್ಟ್ಗೆ ಎಷ್ಟು ಬೇಗ ನಾವು ಅವರಿಗೆ ಉಪಚಾರ ಮಾಡಬೇಕು, ಆಹಾರನ ನೀಡಬೇಕು, ಆಗ ಒಂದು ನಿಟ್ಟಿನಲ್ಲಿ ಆ ಸಮಯದ ಪರಿಪಾಲನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರೆಗ್ಯುಲೇಟರ್ನ ಹೇಗೆ ಬಳಸ್ತಾ ಹೋಗ್ತಾರೋ ಆ ರೀತಿನೇ inflation ಅನ್ನ ಒಂದು ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿನೇ ಈ RBI ಏನ್ ಮಾಡುತ್ತೆ, ಈ ಒಂದು interest rate ಅಲ್ಲಿ, ಇಂಟ್ರೆಸ್ಟ್ ದರದಲ್ಲಿ ವ್ಯತ್ಯಾಸವನ್ನ ಮಾಡುತ್ತೆ ಅನ್ನುವಂಥ ವಿಚಾರ. ಸೊ ಅವಾಗ interest rate ಕೆಳಗೆ ಹೋಯ್ತು ಅಂದಾಗ ಆಟೋಮೆಟಿಕಲಿ ಏನಾಗುತ್ತೆ, ಒಂದು ಆಪರ್ಚುನಿಟಿ ಕ್ರಿಯೇಟ್ ಆಗುತ್ತೆ. ಆಪರ್ಚುನಿಟಿ ಕ್ರಿಯೇಟ್ ಆದಾಗ demand ಜಾಸ್ತಿ ಆಗುತ್ತೆ. demand ಜಾಸ್ತಿ ಆದಾಗ ಆಟೋಮೆಟಿಕಲಿ ಬೆಲೆ ಏರಿಕೆ ಆಗುತ್ತೆ. ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಹೋದಂಗು ದೇಶದ ಆರ್ಥಿಕತೆಯಲ್ಲೂ ಸಹ ಏರಿಕೆ, growth ಅನ್ನ ನಾವು ಕಾಣಲಿಕ್ಕೆ ಆಗುತ್ತೆ. ಇದು ನಮ್ಮ ದೇಶಕ್ಕೆ ಇರುವಂತ ಒಂದು ಎಕ್ಸಾಂಪಲ್. ಯಾಕಂದ್ರೆ ನಮ್ದು ಎಮರ್ಜಿಂಗ್ ಎಕಾನಮಿ ಅಂತ ಈ ಹಿಂದೆ ಹೇಳ್ತಾ ಇದ್ರು, ಈಗ ಆಲ್ರೆಡಿ ನಮ್ದು ಡೆವಲಪ್ಡ್ ಎಕಾನಮಿ ಆಗಿ ಪರಿಣಮಿಸಿದೆ, ಬದಲಾವಣೆ ಆಗಿದೆ. ಸೊ ಈ ನಮ್ಮ ಭಾರತ 4ನೇ ಸ್ಥಾನದಲ್ಲಿದೆ, ವರ್ಲ್ಡ್ಸ್ ಮೋಸ್ಟ್ ಡೆವಲಪ್ಡ್ ಎಕಾನಮಿ ಪೈಕಿಗಳಲ್ಲಿ ನೋಡಿದಾಗ 4ನೇ ಸ್ಥಾನದಲ್ಲಿ ಬಂದಿದೆ ಈಗ. ಸೊ ನಮ್ಮಕ್ಕಿಂತ ಹಿಂದೆ ಇರುವಂತಹ ದೇಶಗಳು ಸಹ ಇದಾವೆ ಕೆಳಗೆ, ಅದು ಎಮರ್ಜಿಂಗ್ ಎಕಾನಮಿ ಅಂತ ಹೇಳ್ತೀವಿ, ಎಮರ್ಜಿಂಗ್ ಮಾರ್ಕೆಟ್ ಅಂತ ಸಹ ನಾವು ಹೇಳ್ತೀವಿ. ಸೊ ಮುಂದಿನ ಹಂತಗಳಲ್ಲಿ 4ನೇ ಸ್ಥಾನದಿಂದ ಮತ್ತೆ ನಾವು 1ನೇ ಸ್ಥಾನಕ್ಕೆ ಬರಬೇಕು, ಕಂಪ್ಲೀಟ್ಲಿ ಡೆವಲಪ್ಡ್ ಎಕಾನಮಿ ಆಗಬೇಕು. ಒಂದು ವೇಳೆ ವೆಸ್ಟರ್ನ್ ಕಂಟ್ರೀಸ್ಗಳನ್ನ ನಾವು ನೋಡಿರ್ತೀವಿ, ಯಾವುದು US ಆಗಿರ್ಲಿ, UK ಆಗಿರ್ಲಿ, ಯುರೋಪ್ ಆಗಿರ್ಲಿ, ಇವೆಲ್ಲ ಸಹ ಡೆವಲಪ್ಡ್ ಎಕನಾಮೀಸ್. ಅಲ್ಲಿರುವಂತಹ ಚಿತ್ರಣಗಳೇ ಸಹ ಒಂದು ರೀತಿ ಬೇರೆ ಬೇರೆ ಚಿತ್ರಣಗಳು ಅಲ್ಲಿದೆ ಅನ್ನುವಂಥ ಮಾತನ್ನ ಹೇಳ್ತಾ, ಇದು growth ಮತ್ತೆ inflation ಗೆ ಇರುವಂತಹ ಒಂದು ಡಿಫ್ರೆನ್ಸಸ್ ಹೇಗೆ ವರ್ಕ್ ಆಗುತ್ತೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನ ಒಂದು ಗ್ಯಾಸ್ ಸ್ಟವ್ಗೆ ಕಂಪೇರ್ ಮಾಡಿ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಾಗಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು.